ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಫ್ರೆಶ್ ಆಗಿರುವಂತಹ, ಡ್ರೈ ಆಗಿರುವಂತಹ ಆನಿಯನ್ನು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಇದೆ. ಹಾಗೆಯೇ ನಿಮಗೆ ಎಲ್ಲ ಸೈಜಲ್ಲೂ ಸಿಗತ್ತೆ. ಬಿಗ್ಗು, ಸ್ಮಾಲು, ಮೀಡಿಯಮ್ಮು ಎಲ್ಲ ಸೈಜಲ್ಲೂ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಫ್ರೆಶ್ ಆಗಿರುವಂತಹ ಆನಿಯನ್ನು ನಿಮಗೆ ಸಿಗ್ತಾ ಇದೆ. ಹಾಗೆಯೇ ಇವತ್ತಿನ ಮಾರ್ಕೆಟ್ನಲ್ಲಿ ಜಾಸ್ತಿ ವೆರೈಟೀಸ್ ಕೂಡ ಇದೆ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಎಂಡ್ ತನಕ ನೋಡಿ. ನಿನ್ನೆ ವಿಡಿಯೋನ ಯಾರೆಲ್ಲ ಹೋಗಿ ಚೆಕ್ ಮಾಡಿಲ್ವೋ ಪ್ಲೀಸ್ ಹೋಗಿ ಚೆಕ್ ಮಾಡಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಡೇಟು 5/4/2025 ಶನಿವಾರ. ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ಎಷ್ಟೆಲ್ಲ ರೇಟ್ ಚೇಂಜಸ್ ಆಗಿದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಹಾಗೆಯೇ ವಿಡಿಯೋನ ಎಂಡ್ ತನಕ ನೋಡಿ. ವಿಡಿಯೋ ಎಂಡಲ್ಲಿ ನಾನು ಇವತ್ತಿನ ಅರೈವಲ್ಸ್ನ ಮೆನ್ಷನ್ ಮಾಡಿದ್ದೀನಿ, ಯಾರೂ ಮಿಸ್ ಮಾಡ್ಕೊಬೇಡಿ. ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಇರುವಂತಹ ಆಲೂಗಡ್ಡೆ ರೇಟ್ನ ನಾವು ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ 15 ರೂಪಾಯಿ ಕೆಜಿ ಇದೆ. 15 ರುಪೀಸ್ ಪರ್ ಕೆಜಿ ನಿಮಗಿದು ಸಿಗ್ತಾ ಇದೆ. ಇದು ಒಂದು ಕ್ವಿಂಟಲ್ಗೆ 1500 ರೂಪಾಯಿಗೆ ನಿಮಗಿದು ಸಿಗತ್ತೆ. ಇದು ಕೂಡ 15 ರೂಪಾಯಿ ಕೆಜಿ ಇದೆ. ಆಲೂಗಡ್ಡೆ ನೀವು ನೋಡಬಹುದು. ಇದು ಒಂದು ಕ್ವಿಂಟಲ್ಗೆ 1500 ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. ಸೊ ಇದು 16 ರೂಪಾಯಿ ಕೆಜಿ ಇದೆ. 16 ರುಪೀಸ್ ಪರ್ ಕೆಜಿ ನಿಮಗಿದು ಸಿಗ್ತಾ ಇದೆ. ಇದು ಒಂದು ಕ್ವಿಂಟಲ್ಗೆ 1650 ರೂಪಾಯಿಗೆ ನಿಮಗಿದು ಸಿಗತ್ತೆ. ಆಲೂಗಡ್ಡೆ ಸೈಜ್ಗಳನ್ನ ಕೂಡ ನೀವು ನೋಡಬಹುದು. ಇದು ಕೂಡ 16 ರೂಪಾಯಿ ಕೆಜಿ ಇದೆ, 16 ರುಪೀಸು. ಇದು ಒಂದು ಕ್ವಿಂಟಲ್ಗೆ 1600 ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಆಲೂಗಡ್ಡೆ ರೇಟು, ಆಲೂಗಡ್ಡೆ ಟಾಪ್ ರೇಟು 15-16 ರೂಪಾಯಿ ನಡೀತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಬೇಕಾದವರು ಕೊಂಡ್ಕೊಬಹುದು. ಮತ್ತು ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೂ ಕಾಂಟ್ಯಾಕ್ಟ್ ಮಾಡಿ ನೀವು ಕೊಂಡ್ಕೊಬಹುದು. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥ ಶುಂಠಿಗೆ 32 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 3200 ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಎಂಡ್ ತನಕ ನೋಡಿ. ಸೊ ನೆಕ್ಸ್ಟ್ ನಾವು ನೋಡ್ತಿರುವಂಥ ಶುಂಠಿಗೆ 30 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 3000 ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. ನೋಡಬಹುದು ಶುಂಠಿ ಕೂಡ. ನೆಕ್ಸ್ಟು ನಾವು ನೋಡ್ತಿರುವಂತಹ ಶುಂಠಿಗೆ 28 ರೂಪಾಯಿ ಕೆಜಿ ಇದೆ. ಸಾರಿ, ಇದು ಒಂದು ಕ್ವಿಂಟಲ್ಗೆ 2800 ರುಪೀಸ್ಗೆ ನಿಮಗಿದು ಸಿಗ್ತಾ ಇದೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಯಶವಂತಪುರ ಮಾರ್ಕೆಟ್ನ ಶುಂಠಿ ರೇಟು 30-32 ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಫ್ರೆಶ್ ಆಗಿರುವಂತಹ ಶುಂಠಿ ಇವತ್ತಿನ ಮಾರ್ಕೆಟ್ನಲ್ಲಿದೆ. ಸೊ ಮೊದಲೇ ಹೇಳ್ದಂಗೆ ಬೇಕಾದವರು ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ನಿಮಗೆ ಕಳಿಸ್ಕೊಡ್ತಾರೆ. ಸೊ ನೆಕ್ಸ್ಟು ನಾವಿವಾಗ ಯಶವಂತಪುರ ಮಾರ್ಕೆಟ್ನ ಬೆಳ್ಳುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ 70 ರೂಪಾಯಿ ಕೆಜಿ ಇದೆ. ಅಮೌಂಟನ್ನು ನೀವು ಕ್ಲಿಯರಾಗಿ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ 50 ರೂಪಾಯಿ ಕೆಜಿ ಇದೆ. 50 ರುಪೀಸ್ ಪರ್ ಕೆಜಿ ನಿಮಗಿದು ಸಿಗ್ತಾ ಇದೆ. ವಿಡಿಯೋನ ನೋಡ್ತಾ ಲೈಕ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ 75 ರೂಪಾಯಿ ಕೆಜಿ ಇದೆ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಟಾಪ್ ರೇಟು ಬೆಳ್ಳುಳ್ಳಿ ರೇಟು 75 ರೂಪಾಯಿ ಕೆಜಿ. ಪರ್ ಕೆಜಿ ನಿಮಗಿದು 75 ರೂಪಾಯಿಗೆ ಸಿಗ್ತಾ ಇದೆ. ನೋಡಬಹುದು ಬೆಳ್ಳುಳ್ಳಿ ಕೂಡ. ಇದು 65 ರೂಪಾಯಿ ಕೆಜಿ ಇದೆ. 65 ರುಪೀಸ್ ಪರ್ ಕೆಜಿ ನಿಮಗಿದು ಸಿಗ್ತಾ ಇದೆ. ಸೊ ಒಂದು ಕ್ವಿಂಟಲ್ಗೆ ನೀವು ನೋಡಿಕೊಂಡು ತಗೊಬಹುದು. ನೆಕ್ಸ್ಟು ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ 45 ರೂಪಾಯಿ ಕೆಜಿ ಇದೆ. 45 ರುಪೀಸ್ ಪರ್ ಕೆಜಿ ನಿಮಗಿದು ಸಿಗ್ತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಬೆಳ್ಳುಳ್ಳಿ ರೇಟು 40-45 ರೂಪಾಯಿಂದ ಶುರುವಾಗಿರೋದು 70-75 ತನಕನೂ ನಡೀತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ಇವಾಗ ನಾವು ತುಂಬ ಮುಖ್ಯವಾಗಿ ಇರುವಂತಹ ಈರುಳ್ಳಿ ರೇಟ್ನ ನಾವು ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿಗೆ 16 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 1600 ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. ನೆಕ್ಸ್ಟ್ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ 14 ರೂಪಾಯಿ ಕೆಜಿ ಇದೆ. 14 ರುಪೀಸ್ ಪರ್ ಕೆಜಿ. ಇದು ಒಂದು ಕ್ವಿಂಟಲ್ಗೆ 1400 ರೂಪಾಯಿಗೆ ನಿಮಗಿದು ಸಿಗತ್ತೆ. ಸೊ ನೋಡಬಹುದು, ಈರುಳ್ಳಿ ಕೂಡ ಒಳ್ಳೆ ಫ್ರೆಶ್ ಆಗಿರುವಂತಹ ಈರುಳ್ಳಿ ಇದ್ದಾವೆ ಇವತ್ತಿನ ಮಾರ್ಕೆಟ್ನಲ್ಲಿ. ಸೊ ನೆಕ್ಸ್ಟ್ ನಾವು ನೋಡ್ತಿರುವಂತಹ ಈರುಳ್ಳಿಗೆ 13 ರೂಪಾಯಿ ಕೆಜಿ ಇದೆ. 13 ರುಪೀಸ್ ಪರ್ ಕೆಜಿ. ಇದು ಒಂದು ಕ್ವಿಂಟಲ್ಗೆ 1300 ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. ನೀವು ಯಶವಂತಪುರ ಮಾರ್ಕೆಟ್ಗೆ ಬರೋದ್ರಿಂದ ನಿಮಗೆ ಜಾಸ್ತಿ ವೆರೈಟೀಸ್ ನೋಡಿಕೊಂಡು ನೀವು ತೊಗೊಂಡು ಹೋಗಬಹುದು. ನೆಕ್ಸ್ಟು ನಾವು ನೋಡ್ತಿರುವಂತಹ ಈರುಳ್ಳಿಗೆ 15 ರೂಪಾಯಿ ಕೆಜಿ ಇದೆ. 15 ರುಪೀಸ್ ಪರ್ ಕೆಜಿ. ಇದು ಒಂದು ಕ್ವಿಂಟಲ್ಗೆ 1550 ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. ಈರುಳ್ಳಿನ ನೀಟಾಗಿ ಗಮನಿಸ್ಕೊಳ್ಳಿ, ಸೈಜ್ಗಳನ್ನ ನೋಡಿ. ಒಳ್ಳೆ ಡ್ರೈ ಆಗಿರುವಂತಹ ಈರುಳ್ಳಿ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿದೆ. ಇದು ಕೂಡ 17 ರೂಪಾಯಿ ಕೆಜಿ ಇದೆ. 1700 ರೂಪಾಯಿಗೆ ನಿಮಗೆ ಒಂದು ಕ್ವಿಂಟಲ್ ಸಿಗತ್ತೆ. ಇದು ನೋಡಿಕೊಂಡು ನೀವು ತಗೊಂಡು ಹೋಗ್ಬೋದು. ಇದು 16 ರೂಪಾಯಿ ಕೆಜಿ ಇದೆ, 16 ರುಪೀಸು. ಇದು ಒಂದು ಕ್ವಿಂಟಲ್ಗೆ 1600 ರೂಪಾಯಿಗೆ ನಿಮಗೆ ಇದು ಸಿಗ್ತಾ ಇದೆ. ಡ್ರೈ ಆಗಿರುವಂತಹ ಈರುಳ್ಳಿ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಈರುಳ್ಳಿಗೆ 12 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 1200 ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. ಈರುಳ್ಳಿನ ನೋಡ್ಕೊಳ್ಳಿ, ಇದು 14 ರೂಪಾಯಿ ಕೆಜಿ ಇದೆ. ಸೊ 14 ರುಪೀಸ್ ಪರ್ ಕೆಜಿ. ಇದು ಒಂದು ಕ್ವಿಂಟಲ್ಗೆ 1400 ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಈರುಳ್ಳಿಗೆ 19 ರೂಪಾಯಿ ಕೆಜಿ ಇದೆ, 19 ರುಪೀಸು. ಇದು ಒಂದು ಕ್ವಿಂಟಲ್ಗೆ 1900 ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಟಾಪ್ ರೇಟ್ ಇದು. ಸೊ ನೆಕ್ಸ್ಟು ನಾವು ನೋಡ್ತಿರುವಂತಹ ಈರುಳ್ಳಿಗೆ 20 ರೂಪಾಯಿ ಕೆಜಿ ಇದೆ, 20 ರುಪೀಸು. ಇದು ಒಂದು ಕ್ವಿಂಟಲ್ಗೆ 2000 ರುಪೀಸ್ಗೆ ನಿಮಗಿದು ಸಿಗ್ತಾ ಇದೆ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಟಾಪ್ ರೇಟ್ ಬಂದುಬಿಟ್ಟು 20 ರುಪೀಸ್ ನಡೀತಾ ಇದೆ. ಇವತ್ತು ಮಾರ್ಕೆಟ್ಗೆ ನಮ್ಮ ರೈತರು ಒಳ್ಳೆ ಡ್ರೈ ಆಗಿರುವಂತಹ ಈರುಳ್ಳಿನ ಕಳಿಸ್ಕೊಟ್ಟಿದ್ದಾರೆ. ಹಾಗೆಯೇ ನೀವು ಒಳ್ಳೆ ಸೈಜ್ನ ಕೂಡ ನೀವು ನೋಡಬಹುದು. ಮತ್ತು ನಿಮಗೆ ಆನಿಯನ್ನು ನೋಡಿದ ತಕ್ಷಣವೇ ಗೊತ್ತಾಗತ್ತೆ, ಸೊ ಯಾವ ಕ್ವಾಲಿಟಿಲಿದೆ, ಯಾವ ಸೈಜಲ್ಲಿದೆ ಅನ್ನೋದನ್ನ. ನಿಮಗೇನಾದರೂ ಗೊತ್ತಾಗಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ನಿಮಗೆ ಫುಲ್ ಡೀಟೇಲಾಗಿ ಹೇಳ್ತಾರೆ. ಈರುಳ್ಳಿ ಇವತ್ತು ನಿಮಗೆ 9-10 ರೂಪಾಯಿಗೆ ಶುರುವಾಗಿರೋದು ನಿಮಗೆ 19 ರೂಪಾಯಿ 20 ರೂಪಾಯಿ ತನಕನೂ ಟಾಪ್ ರೇಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಾ ಇದೆ. ಇವಾಗ ನಾವು ತೆಂಗಿನಕಾಯಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ತೆಂಗಿನಕಾಯಿಗೆ 70 ರೂಪಾಯಿ ಕೆಜಿ ಇದೆ. ಇದು ಪರ್ ಕೆಜಿ ಲೆಕ್ಕದಲ್ಲಿ ತಗೊಳ್ಳೋದು. 70 ರೂಪಾಯಿ ಕೆಜಿ ನಡೀತಾ ಇದೆ. ನೋಡಬಹುದು ಸೈಜ್ ಕೂಡ ನೀವು. ನೆಕ್ಸ್ಟು ನಾವು ನೋಡ್ತಿರುವಂತಹ ತೆಂಗಿನಕಾಯಿಗೆ 65 ರೂಪಾಯಿ ಕೆಜಿ ಇದೆ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ನಿಮಗೆ ಕಳಿಸ್ಕೊಡ್ತಾರೆ. ಸೊ ತೆಂಗಿನಕಾಯಿ ಕೂಡ ನಾವು ಕಳಿಸ್ಕೊಡುವಂತಹ ವ್ಯವಸ್ಥೆನ ಮಾಡಿಕೊಡ್ತೀವಿ ನೀವು ಕೇಳಿರುವಂತಹ ಜಾಗಕ್ಕೆ. ಹಾಗೆಯೇ ನಿಮಗೆ ಬೇಕು ಅಂದರೆ 50 ಕೆಜಿ, ನಿಮಗೆ 1 ಕ್ವಿಂಟಲ್ ತೊಗೊಳಕ್ಕಾಗಿಲ್ಲ ಅಂದರೆ 50 ಕೆಜಿ ಕೂಡ ಕಳಿಸ್ಕೊಡ್ತಾರೆ. ಹಾಗೆಯೇ ನಿಮ್ಗೆ ಎಷ್ಟು ಕೆಜಿ ಬೇಕು, ಎಷ್ಟು ಕ್ವಿಂಟಲ್ ಬೇಕು, ಎಷ್ಟು ಟನ್ ಬೇಕು ಅಂತ ಕೇಳಿದ್ರೂ ಕಳಿಸ್ಕೊಡ್ತಾರೆ. ನೀವು ಜಾಸ್ತಿ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ಅಥವಾ ತೆಂಗಿನಕಾಯಿನ ತಗೊತೀನಿ ಅಂದರೆ, ಕ್ವಿಂಟಲ್ಗಟ್ಟಲೆ ಅಥವಾ ಟನ್ಗಟ್ಟಲೆ ತಗೊತೀನಿ ಅಂದರೆ, ಸೊ ನೀವು ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ಬರೋದು ತುಂಬ ಬೆಟರ್ ಅನಿಸುತ್ತೆ. ನೀವೇ ನೋಡಿಕೊಂಡು ನೀವು ತಗೊಂಡು ಹೋಗ್ಬೋದು. ಅದೇ ನೀವು ಒಂದು 50 ಕೆಜಿ, ಒಂದು 50 ಕೆಜಿ ಬೇಕು ಅಥವಾ 1 ಕ್ವಿಂಟಲ್ ಬೇಕು, ಈ ರೇಂಜಲ್ಲಿ ಇದ್ದರೆ, ಸೊ ನೀವು ಕಾಲ್ ಮಾಡಿ ಅವರಿಗೆ ಕನ್ಫರ್ಮ್ ಮಾಡಿದ್ರೆ, ನಿಮಗೆ ಯಾವ ಸೈಜಲ್ಲಿ ಬೇಕು, ಯಾವ ಕ್ವಾಲಿಟಿಲಿ ಬೇಕು ಅಂತ ನೀವೇನಾದ್ರು ಕನ್ಫರ್ಮ್ ಮಾಡಿದ್ರೆ ಅವರು ನಿಮಗೆ ನೀವು ಕೇಳಿರುವಂತಹ ಜಾಗಕ್ಕೆ ಕಳಿಸ್ಕೊಡ್ತಾರೆ. ಇವಾಗ ನಾವು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸ್ನ ನೋಡೋಣ. ಇದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ಆನಿಯನ್ನು 63,289 bags ಬಂದಿದೆ. ಪೊಟ್ಯಾಟೊ 26,285 bags ಬಂದಿದೆ. ಗಾರ್ಲಿಕ್ಕು 3934 bags ಬಂದಿದೆ. ಜಿಂಜರು 693 bags ಬಂದಿದೆ. ಸೊ ಎಷ್ಟು ಬ್ಯಾಗ್ಸ್ ಬಂದಿದೆ ಆ್ಯಂಡ್ ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ನೀವು ನೋಡ್ಕೊಬಹುದು. ಬೆಂಗಳೂರು ಯಶವಂತಪುರ ಮಾರ್ಕೆಟ್ಗೆ ನಾಳೆ ರಜೆ ಇದೆ. ಅಂದರೆ ಸಂಡೇ ಮಾತ್ರ, ಎವ್ರಿ ಸಂಡೇನೂ ರಜೆ ಇರುತ್ತೆ, ಯಾರೂ ಬರಕ್ಕೆ ಹೋಗಬೇಡಿ. ಇನ್ನು ಸೋಮವಾರಕ್ಕೆ ಎಷ್ಟೆಲ್ಲ ರೇಟ್ ಚೇಂಜಸ್ ಆಗುತ್ತೆ ಅಂತ ಹೇಳಿ ನಾವು ಕಾದು ನೋಡಬೇಕಾಗತ್ತೆ. ರೇಟ್ ಚೇಂಜಸ್ ಅಂದರೆ ಒಂದೇ ದಿನಕ್ಕೆ ನಿಮಗೆ 10ರಿಂದ 20 ರೂಪಾಯಿಗೆ ಅಥವಾ 20 ರೂಪಾಯಿಂದ 30 ರೂಪಾಯಿಗೆ ರೇಟು ಚೇಂಜಸ್ ಆಗಲ್ಲ. ಒಂದೊಂದು ರೂಪಾಯಿ, ಎರಡೆರಡು ರೂಪಾಯಿ ಚೇಂಜಸ್ ಆಗತ್ತೆ. ಸೊ ನೋಡ್ಕೊಬಹುದು ನೀವು. ಎವ್ರಿ ವೀಡಿಯೋಗಳನ್ನ ನೀವು ನೋಡ್ತಾ ಇದ್ದರೆ ಸೊ ನಿಮಗೆ ಒಂದು ಕ್ಲಾರಿಟಿ ಸಿಗತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ನಾನು ಎವ್ರಿ ಡೇನು ನಾನು ಯಶವಂತಪುರ ಮಾರ್ಕೆಟ್ನ ಅಪ್ಡೇಟ್ನ ನಾನು ಹಾಕ್ತಾನೆ ಇರ್ತೀನಿ. ಸೊ ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching.